ಹಳ್ಳಿಯ ಚಿಕ್ಕ ಹುಡುಗ ಅಕ್ಷಯ್ ಪ್ರತಿದಿನ ಶಾಲೆಯಿಂದ ಮನೆಗೆ ಬರುವ ಮಾರ್ಗದಲ್ಲಿ ಹಳೆಯ ಮನೆಗಳು, ಮರಗಳು ಮತ್ತು ಹಳ್ಳಿ ನದಿಯ ಸುಂದರ ದೃಶ್ಯವನ್ನು ನೋಡುವುದನ್ನು ಇಷ್ಟಪಡುವನು. ಆದರೆ ಹಳ್ಳಿಯ ಹಿರಿಯರು ಎಲ್ಲರಿಗೂ ಎಚ್ಚರಿಸುತ್ತಿದ್ದರು, ಅವರ ಹತ್ತಿರ ಹೋದರೆ ಅಜ್ಜಿ ಹೇಳಿದ ರಹಸ್ಯ ಕಂಡುಬರುತ್ತದೆ. ಒಂದು ದಿನ ಅಕ್ಷಯ್ ಧೈರ್ಯ ಹಿಡಿದು ಆ ಹಳೆಯ ಮನೆಗೆ ಹೋದನು. ಅಲ್ಲಿ ಊರಿನ ಹಿರಿಯ ಅಜ್ಜಿ ಇದ್ದಳು. ಅವಳು ಮಕ್ಕಳಿಗೆ ಕತೆಗಳು ಹೇಳುತ್ತಿದ್ದಳು, ಆದರೆ ಅವು ಸಾಮಾನ್ಯ ಕತೆಗಳಲ್ಲ, ಪ್ರತಿಯೊಂದು ಕತೆಯಲ್ಲಿಯೂ ಪಾಠ, ರಹಸ್ಯ ಮತ್ತು ಹುಚ್ಚು ಹಾಸ್ಯವಿತ್ತು. ಅಕ್ಷಯ್ ಅಜ್ಜಿ ಬಳಿ ಹೋದಾಗ ಅವಳು ಒಂದು ಪುರಾತನ ನಕ್ಷೆಯನ್ನು ತೋರಿಸಿ ಹೇಳಿದರು, ಈ ನಕ್ಷೆ ಹಳ್ಳಿಯಲ್ಲಿರುವ ಹಳೆಯ ರಹಸ್ಯವನ್ನು ತೋರಿಸುತ್ತದೆ. ಧೈರ್ಯವಂತನು ಮಾತ್ರ ಅದನ್ನು ಕಂಡುಹಿಡಿಯಬಹುದು. ಅಕ್ಷಯ್ ಕುತೂಹಲದಿಂದ ನಕ್ಷೆಯನ್ನು ನೋಡುತ್ತಾ ಅವಳೊಡನೆ ರಹಸ್ಯ ಹುಡುಕಲು ಹೊರಟನು. ಹಳ್ಳಿ ಹಳೆಯ ಮರಗಳ ನಡುವೆ, ಹೊಲದ ಹತ್ತಿರ ಮತ್ತು ನದಿ ತೀರದಲ್ಲಿ ಅವರು ರಹಸ್ಯ ಹುಡುಕಿದರು. ಪ್ರತಿ ಹಂತದಲ್ಲಿ ಅಕ್ಷಯ್ ಧೈರ್ಯ, ತಿಳಿವಳಿಕೆ ಮತ್ತು ಹಾಸ್ಯದಿಂದ ಸಮಸ್ಯೆಗಳನ್ನು ನಿಭಾಯಿಸುತ್ತಿದ್ದನು. ಕೊನೆಗೆ ಹಳೆಯ ಮಣೆಕಟ್ಟಿನ ಹಿಂದೆ ಒಂದು ಮರುಕಟ್ಟಿದ ಚಿನ್ನದ ಡಬ್ಬಿ ಸಿಕ್ಕಿತು. ಅಜ್ಜಿ ಹಾಸ್ಯದಿಂದ, ನಿಜವಾದ ಧೈರ್ಯ ಮತ್ತು ಸ್ನೇಹವೇ ಈ ರಹಸ್ಯವನ್ನು ಅರಿಯಲು ಸಹಾಯ ಮಾಡಿತು ಎಂದು ಹೇಳಿದರು. ಅಕ್ಷಯ್ ಸಂತೋಷದಿಂದ ಹಳ್ಳಿ ಮಕ್ಕಳಿಗೆ ಈ ಪಾಠವನ್ನು ಹಂಚಿದನು. ಹಳ್ಳಿ ಜನರು, ವಿದ್ಯಾರ್ಥಿಗಳು ಮತ್ತು ಮಕ್ಕಳು ಈ ಕಥೆಯನ್ನು ಕೇಳಿ ಪ್ರೇರಣೆಯಾದರು. ಧೈರ್ಯ, ಕುತೂಹಲ ಮತ್ತು ಹಾಸ್ಯ ಇವು ಎಲ್ಲರ ಹೃದಯದಲ್ಲಿ ಶತಮಾನಗಳಿಂದ ನೆನಪಿನ ಪಾಠವಾಗಿ ಉಳಿಯುತ್ತವೆ.